ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ 13. ಕನ್ಯಾದಾನದ ಫಲದಿಂದ ಮುಕ್ತಿ. ಭೂಲೋಕದಲ್ಲಿ ಕನ್ಯಾದಾನದ ಬಗ್ಗೆ ಜನರು ಚಿಂತಿಸುವುದು ಮೋಕ್ಷಕ್ಕೆ ದಾರಿ ಎಂದು ಭಾವಿಸುತ್ತಾರೆ. ವಸಿಷ್ಠ ಮಹಾಮುನಿ ಈ ವಿಷಯವನ್ನು ಜನಕ ಮಹಾರಾಜರ ಬಳಿ ಪ್ರಸ್ತಾಪನೆ ಮಾಡಿದರು. ಜನಕ ಮಹಾರಾಜ, ಭೂಲೋಕದಲ್ಲಿ ಜನರು ಪಾಪಭೀರುಗಳು, ಸಂಸಾರದ ಬಗ್ಗೆ ಅಪಾರ ಆಸಕ್ತಿ ಆಸೆ ಇಟ್ಟುಕೊಂಡಿರುತ್ತಾರೆ. ಆದರೆ ಸಂಸಾರದ ವಿಷಯದಲ್ಲಿ ಕೆಲವು ಧರ್ಮ ಸೂಕ್ಷ್ಮಗಳು ಇರುತ್ತವೆ. ಧರ್ಮಗಳ ಬಗ್ಗೆ ತಿಳಿದ ವ್ಯಕ್ತಿಗಳು ಇತರೆ ವ್ಯಕ್ತಿಗಳಿಗೆ ತಿಳಿಸಿ ಹೇಳಿದರೆ ಪುಣ್ಯಪ್ರಾಪ್ತವಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ಮಾಡುವುದು ಅತ್ಯಂತ ಶ್ರೇಷ್ಠ ಎನ್ನಲಾಗಿದೆ. ಅದೇ ರೀತಿ ಭೂಲೋಕದಲ್ಲಿ ಕನ್ಯಾದಾನ ಮಾಡುವುದು ಬಹಳ ಪುಣ್ಯದ ಕೆಲಸ ಎನ್ನಬಹುದು. ಬ್ರಾಹ್ಮಣ ಕುಮಾರರಿಗೆ ಉಪನಯನ ಮಾಡಲು ಸಹಾಯ ಮಾಡುವುದರಿಂದ, ತಾವೇ ಸ್ವತಃ ನಿಂತು ಮಾಡುವುದರಿಂದ ಸಹ ಅನೇಕ ಲಾಭಗಳು ಉಂಟಾಗುತ್ತವೆ. ಪರಸ್ತ್ರೀ ಜೊತೆ ಸಹವಾಸ ಮಾಡಿರುವ ವ್ಯಕ್ತಿಗಳು ಬ್ರಾಹ್ಮಣ ಕುಮಾರರಿಗೆ ವೇದ ಪಠನ ಅಧ್ಯಯನ ಮಾಡಲು ಸಹಾಯ ಮಾಡಿದರೆ ಅಂತಹ ಪಾಪಗಳು ನಾಶವಾಗಿ ಮುಕ್ತಿ ಉಂಟಾಗುತ್ತದೆ. ನೂರಾರು ಮರಗಳನ್ನು ನೆಟ್ಟು ಸಾವಿರಾರು ಬಾವಿ ಕೆರೆಗಳನ್ನು ಕಟ್ಟಿಸುವುದರಿಂದ ಉಂಟಾಗುವಷ್ಟು ಪುಣ್ಯ ಕೇವಲ ಬ್ರಾಹ್ಮಣ ಕುಮಾರರ ಉಪನಯನ ಮತ್ತು ವೇದಾಧ್ಯಯನದಿಂದ ಉಂಟಾಗುವುದು. ಕಾರ್ತಿಕ ಮಾಸ, ಮಾಘ ಮಾಸ, ವೈಶಾಖ ಮಾಸ, ಎಲ್ಲರ ವೈಶಾಖ ಮಾಸ ಎಲ್ಲ ತಿಂಗಳುಗಳಲ್ಲಿ ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ಮಾಡಿ ಮಾಡಿ ಸಾವಿರಾರು ಕೋಟಿ ಪುಣ್ಯ ಲಭಿಸುತ್ತದೆ. ಬ್ರಾಹ್ಮಣ ಕುಮಾರರು ವಟುಗಳಿಗೆ ಉಪನಯನ ಮಾಡಿರುವ ಪುರೋಹಿತರಿಗೂ ಸಹಾಯ ಮಾಡಿ. ಮುಂದೆ ಕನ್ಯಾದಾನದ ಬಗ್ಗೆ ವಿವರಣೆ ನೀಡುವೆ. ಕಾರ್ತಿಕ ಮಾಸದಲ್ಲಿ ನೀವು ಯಾವ ವ್ರತ, ಪೂಜೆ, ಪುನಸ್ಕಾರ ಮಾಡಿದರೂ ಪುಣ್ಯದ ಸುರಿಮಳೆ ಉಂಟಾಗುತ್ತದೆ. ಲೋಕದಲ್ಲಿ ಕನ್ಯಾದಾನ ಮಾಡುವುದು ಅತ್ಯಂತ ಶ್ರೇಷ್ಠ ದಾನ ಎಂದು ಪರಿಗಣಿಸಲಾಗುತ್ತದೆ. ಕನ್ಯೆ ವಿವಾಹಕ್ಕೆ ಒದಗಿ ಬಂದ ಸಮಯದಲ್ಲಿ ಉತ್ತಮ ವರನನ್ನು ಹುಡುಕಿ ತಂದೆಯ ತಾಯಿಗಳು ಮದುವೆ ಮಾಡಿಸುವುದು ತಮ್ಮ ಕರ್ತವ್ಯ ಎಂದು ಭಾವಿಸುತ್ತಾರೆ. ಆದರೆ ಪ್ರತಿ ತಂದೆ ತಾಯಂದಿರು ಹಣವುಳ್ಳವರು ಆಗಿರುವುದಿಲ್ಲ. ಅಂತಹ ಕನ್ಯೆಯರ ಕನ್ಯಾಸರೆ ಬಿಡಿಸಲು ಮಾನವರು ಪರಸ್ಪರ ಸಹಾಯ ಮಾಡಬೇಕು. ಆಗ ಇಡೀ ಕುಟುಂಬಕ್ಕೆ ಪುಣ್ಯ ಲಭಿಸುವುದು. ಕನ್ಯಾದಾನ ಮಾಡುವುದರಿಂದ ಮಾಡಲು ಸಹಾಯ ಮಾಡುವುದರಿಂದ ಪರಲೋಕದಲ್ಲಿರುವ ಪಿತೃಗಳಿಗೂ ಪುಣ್ಯ ಬರುವುದು. ಕನ್ಯಾದಾನ ಮಾಡಿದರೆ ಮೂರು ಲೋಕಗಳ ಫಲ ನಮಗೆ ಉಂಟಾಗುತ್ತದೆ. ಇಂತಹ ಒಂದು ಕನ್ಯಾದಾನದ ಕಥೆಯನ್ನು ಮುಂದೆ ಉಲ್ಲೇಖ ಮಾಡಲಾಗಿದೆ. ಈ ಕಥೆ ಶ್ರೀಕೃಷ್ಣ ಅವತಾರ ತಾಳಿದ ದ್ವಾಪರ ಯುಗದ ಕಥೆ. ಶ್ರೀಕೃಷ್ಣ ಜನ್ಮ ತಾಳಿದ್ದ ಆ ದ್ವಾಪರ ಯುಗದಲ್ಲಿ ವಂಗರಾಜ್ಯ ಎನ್ನುವ ದೇಶ ಇತ್ತು. ಆ ದೇಶದ ರಾಜನ ಹೆಸರು ಸುವೀರ. ಅವನ ಹೆಸರಿಗೆ ತಕ್ಕಂತೆ ಶೂರ, ವೀರ, ಅಜಾನುಬಾಹು, ಅತಿ ಸುಂದರನೂ ಆಗಿದ್ದನು. ಅವನಿಗೆ ತಾನು ಬಲಶಾಲಿ, ಶಕ್ತಿವಂತ ಎನ್ನುವ ಹೆಮ್ಮೆ ಅತಿ ಎನಿಸುವಷ್ಟು ಇತ್ತು. ಅವನಿಗೆ ವಿವಾಹವಾಯಿತು. ಅವನ ಪತ್ನಿ ಅತ್ಯಂತ ಸುಂದರಿ. ಹೀಗೆ ರಾಜನು ಬಹಳ ಅಹಂಕಾರದಿಂದ ಮೆರೆಯುತ್ತಿದ್ದನು. ಐರಾವತ ಎಂದರೆ ಆನೆ. ಆನೆ ಎಂದಿಗೂ ತನ್ನ ಹೆಜ್ಜೆ ತಪ್ಪುವುದಿಲ್ಲ ಎನ್ನುವ ಮಾತು ಇದೆ. ಆದರೆ ಒಮ್ಮೊಮ್ಮೆ ಐರಾವತ ಸಹ ತನ್ನ ಹೆಜ್ಜೆ ತಪ್ಪುತ್ತದೆ. ಹಾಗೆಯೇ ಇಂತಹ ವೀರರಾಜ ತನ್ನ ಶತ್ರುವಿನ ಕೈಗಳಲ್ಲಿ ಪರಾಭವ ಹೊಂದಿದನು. ಬೇರೆ ದಾರಿ ಕಾಣದೆ ಅವನು ತನ್ನ ರಾಣಿಯನ್ನು ಕರೆದುಕೊಂಡು ಕಾಡಿನ ಹಾದಿ ಹಿಡಿದನು. ಅವನ ಕಷ್ಟ ಕಂಡು ಕೈ ಹಿಡಿಯುವ ಜನರು ಯಾರೂ ಇರಲಿಲ್ಲ. ಅವನು ಅತ್ಯಂತ ದುಃಖತಪ್ತನಾದನು. ಅವನ ಕಷ್ಟದ ದಿನಗಳು ಆರಂಭವಾಗಿತ್ತು. ಅವನು ಜೀವನ ನಡೆಸುವ ಸಲುವಾಗಿ ನರ್ಮದಾ ನದಿ ತೀರಕ್ಕೆ ಬಂದು ಕುಟೀರ ನಿರ್ಮಾಣ ಮಾಡಿದನು. ಅಲ್ಲಿ ರಾಜ ಮತ್ತು ರಾಣಿ ವಾಸ ಮಾಡುತ್ತಿದ್ದರು. ಅವನಿಗೆ ಅಪಾರ ಬಡತನ, ದರಿದ್ರ ಬಂದು ಆವರಿಸಿಕೊಂಡಿತು. ಹೀಗೆ ಕಾಡಿನಲ್ಲಿ ದೊರಕುವ ಗೆಡ್ಡೆ, ಗೆಣಸು, ಹಣ್ಣು, ಹಂಪಲು ತಿಂದು ಹೊಟ್ಟೆಪಾಡು ನೀಗಿಸಿಕೊಳ್ಳುತ್ತಿದ್ದರು. ಹೀಗೆ ಕಾಲ ಕಳೆಯುತ್ತಿರಲು ರಾಜನ ಪತ್ನಿ ಗರ್ಭಿಣಿಯಾದಳು. ಅವಳಿಗೆ 9 ತಿಂಗಳು ಕಳೆದು ಕೆಲ ದಿನಗಳು ಕಳೆದ ನಂತರ ಅತ್ಯಂತ ಸುಂದರ ಹೆಣ್ಣು ಮಗುವಿಗೆ ರಾಣಿ ಜನ್ಮ ನೀಡಿದಳು. ಮಗು ತನ್ನ ತಾಯಿಯಂತೆ ಅತಿ ಸುಂದರಿ. ಬಡತನ ದರಿದ್ರದ ನಡುವೆ ಹೆಣ್ಣು ಮಗು ಬೆಳೆಯುತ್ತಿತ್ತು. ಆದರೆ ಆ ಮಗುವಿಗೆ ಸರಿಯಾದ ಊಟ, ಬಟ್ಟೆ, ಬರೆಗಳು ಸಿಗುತ್ತಿರಲಿಲ್ಲ. ಕೊನೆಗೂ ಅವಳು ಯುಕ್ತ ವಯಸ್ಸಿಗೆ ಬಂದಳು. ದಿನ ಕಳೆದಂತೆ ರಾಜ ಸುವೀರನ ಮಗಳು ಸುಂದರಿಯಾಗಿ ರೂಪ ತಳೆದಳು. ಒಂದು ದಿನ ಸುವೀರನ ಕುಟೀರದ ಒಳಗೆ ಒಬ್ಬ ಯುವಕ ಬಂದನು. ಅವನು ರಾಜನ ಮಗಳ ಸುಂದರ ರೂಪವನ್ನು ಕಂಡು ವಿವಾಹವಾಗಬೇಕು ಎನ್ನುವ ಕನಸು ಕಂಡನು. ಅವನ ತಂದೆ ತಾಯಿ ಕಾಡಿನಲ್ಲಿ ವಾನಪ್ರಸ್ಥ ಜೀವನ ಕಳೆಯುತ್ತಿದ್ದರು. ಯುವಕನು ಸುವೀರನ ಬಳಿಗೆ ತನ್ನ ಮನದ ಆಸೆಯನ್ನು ಹೇಳಿಕೊಂಡನು. ಆಗ ಸುವೀರ ತನ್ನ ಮನಸ್ಸಿನಲ್ಲಿ ಇರುವ ಸಂಗತಿಯನ್ನು ತಿಳಿಸಿದನು. ಯುವಕನೇ, ನಾನು ನನ್ನ ಮಗಳನ್ನು ನಿನಗೆ ಕೊಟ್ಟು ವಿವಾಹ ಮಾಡಲು ನನಗೆ ಯಾವ ಅಭ್ಯಂತರವೂ ಇಲ್ಲ.
ಆದರೆ ನೀನು ನನ್ನ ಮಗಳನ್ನು ವಿವಾಹವಾಗಲು ಅಲ್ಲ, ಅಲ್ಪ ಸ್ವಲ್ಪ ಹಣವನ್ನು ನಮಗೆ ನೀಡಬೇಕು. ಯುವಕನು ತನ್ನ ಮನದ ಆಸೆಯನ್ನು ತೀರಿಸಿಕೊಳ್ಳುವ ಆತುರದಲ್ಲಿ ಇದ್ದನು. ಆದರೆ ಅವನ ಬಳಿ ಹಣ ಇರಲಿಲ್ಲ. ಹೀಗಾಗಿ ಅವನು ಭಗವಂತನ ಕುರಿತು ತಪಸ್ಸು ಆಚರಿಸಲು ಕಾಡಿನಲ್ಲಿಯೇ ಉಳಿದುಕೊಂಡನು. ಕೆಲವು ದಿನಗಳ ಕಾಲ ತಪಸ್ಸು ಆಚರಿಸಿದನು. ಭಗವಂತನು ಪ್ರತ್ಯಕ್ಷನಾಗಿ ವರ ನೀಡಿದನು. ಆ ಹಣವನ್ನು ತೆಗೆದುಕೊಂಡು ಯುವಕನು ಸುವೀರನ ಬಳಿಗೆ ತೆರಳಿದನು. ಅವನು ತನ್ನ ಮಗಳನ್ನು ಯುವಕನಿಗೆ ಕೊಟ್ಟು ವಿವಾಹ ಮಾಡಿದನು. ನವವಧೂವರ ಅತ್ಯಂತ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಯುವಕನು ನೀಡಿದ ಹಣದಿಂದ ಸುವೀರ ಜೀವನ ನಡೆಸುತ್ತಿದ್ದನು. ಅಂತಹ ಸಮಯದಲ್ಲಿ ಸುವೀರನಿಗೆ ಇನ್ನೊಬ್ಬ ಮಗಳು ಜನಿಸಿದಳು. ಅವಳೂ ಸಹ ಸುಂದರವಾಗಿದ್ದಳು. ತನ್ನ ಮಗಳನ್ನು ನೋಡಿ ಸುವೀರ ಹರ್ಷಚಿತ್ತನಾದನು. ತನ್ನ ಮಗಳು ಯುಕ್ತ ವಯಸ್ಸಿಗೆ ಬಂದ ಕೂಡಲೇ ಕನ್ಯಾದಾನ ಮಾಡಿ ಇನ್ನಷ್ಟು ಹಣ ಗಳಿಸಿಕೊಳ್ಳಬಹುದು ಎಂದು ಭಾವಿಸಿದನು. ಒಂದು ದಿನ ಆ ಕಾಡಿಗೆ ಒಬ್ಬ ಸನ್ಯಾಸಿ ಆಗಮಿಸಿದನು. ಅವನು ನರ್ಮದಾ ನದಿ ತೀರದಲ್ಲಿ ಮಿಂದು ಸುವೀರನ ಕುಟೀರಕ್ಕೆ ಬಂದನು. ಸುವೀರನನ್ನು ಕಂಡು ಉತ್ಸಾಹದಿಂದ ಮಾತನಾಡಿದನು. ಅಯ್ಯ, ನೀನು ಯಾರು? ನಿನ್ನ ಮುಖದ ತೇಜಸ್ಸು ನೋಡಿದರೆ ನೀನು ಒಬ್ಬ ಶಕ್ತಿವಂತ ಪುರುಷನಂತೆ ಕಾಣುವೆ. ನಿನ್ನ ಹೆಸರು, ನಿನ್ನ ಹೆಂಡತಿ ಮತ್ತು ಮಕ್ಕಳ ಬಗ್ಗೆ ತಿಳಿಸು. ಸನ್ಯಾಸಿ ಮಾತುಗಳನ್ನು ಕೇಳಿ ಸುವೀರ ತನ್ನ ಕಥೆಯನ್ನು ಹೇಳಲು ಪ್ರಾರಂಭಿಸಿದನು. ಮುನಿಗಳೇ, ನಾನು ವಂಗದೇಶದ ರಾಜ. ನನಗೆ ಕಾಡಿನಲ್ಲಿ ಜೀವಿಸುವ ಕರ್ಮ ಬಂದು ಒದಗಿದೆ. ನನ್ನನ್ನು ಶತ್ರುರಾಜನು ಪರಾಭವಗೊಳಿಸಿದ್ದಾನೆ. ಹೀಗಾಗಿ ಬೇರೆ ದಾರಿ ಕಾಣದೆ, ಅನ್ಯ ಮಾರ್ಗವಿಲ್ಲದೆ ನಾನು ಕಾಡಿನಲ್ಲಿ ಬಂದು ವಾಸ ಮಾಡುವಂತಾಗಿದೆ. ನನಗೆ ಇಬ್ಬರು ಹೆಣ್ಣು ಮಕ್ಕಳು. ನಾನು ಕಾಡಿಗೆ ಬಂದ ನಂತರ ಜನಿಸಿದ ಹೆಣ್ಣು ಮಕ್ಕಳು. ನನ್ನ ಹಿರಿಮಗಳನ್ನು ಒಬ್ಬ ಮುನಿಕುಮಾರನಿಗೆ ಕೊಟ್ಟು ವಿವಾಹ ಮಾಡಿರುವೆ. ಅವಳನ್ನು ಕನ್ಯಾದಾನ ಮಾಡುವ ಸಮಯದಲ್ಲಿ ನನಗೆ ನೀಡಿದ ಹಣದಿಂದ ಜೀವನ ಸಾಗಿಸುತ್ತಿರುವೆನು. ನನ್ನ ಬಡತನ ದಾರಿದ್ರ್ಯದಿಂದ ಇಂತಹ ಪರಿಸ್ಥಿತಿ ಉಂಟಾಗಿದೆ. ರಾಜನೇ, ನೀನು ತಪ್ಪು ಹೆಜ್ಜೆ ಇಟ್ಟಿರುವೆ. ಕನ್ಯೆಯನ್ನು ಮಾರಾಟ ಮಾಡುವುದು ಬಹಳ ಪಾಪದ ಕೆಲಸ. ಕನ್ಯೆಯನ್ನು ಮಾರಿ ಬಂದ ಹಣದಿಂದ ಊಟ ಮಾಡುವುದು, ಪಿತೃಗಳ ಕಾರ್ಯ ಮಾಡುವುದು ಶ್ರೇಯಸ್ಕರ ಅಲ್ಲ. ಹಣಕ್ಕೆ ಮಾರಾಟ ಮಾಡುವುದು, ಹಣ ನೀಡಿ ಖರೀದಿ ಮಾಡುವ ವ್ಯಕ್ತಿಯು ಶಾಪಕ್ಕೆ ಗುರಿಯಾಗುತ್ತಾನೆ. ಅವನು ಗೃಹಸ್ಥನಾಗಿ ಆಚರಣೆ ಮಾಡುವ ಪ್ರತಿ ಕ್ರಿಯೆಯೂ ವ್ಯರ್ಥ. ಹೀಗಾಗಿ ನಿನಗೂ ಅವನಿಗೂ ನರಕಪ್ರಾಪ್ತಿಯಾಗುತ್ತದೆ ಎನ್ನುವುದರಲ್ಲಿ ಸಂದೇಹ ಇಲ್ಲ.
ಮುಂದೆ ನೀನು ಇಂತಹ ಕೆಲಸ ಮಾಡಬೇಕು. ನಿನ್ನ ಕಿರಿಯ ಮಗಳನ್ನು ಕನ್ಯಾದಾನ ಮಾಡುವ ಸಮಯದಲ್ಲಿ ಹಣ ಪಡೆದುಕೊಳ್ಳಬೇಡ. ನಿನ್ನ ಮಗಳನ್ನು ವಿವಾಹ ಮಾಡುವ ಸಂದರ್ಭದಲ್ಲಿ ಸಕಲ ಆಭರಣಗಳನ್ನು ಹಾಕಿ ಅಲಂಕರಿಸಿ ಕನ್ಯಾದಾನ ಮಾಡು. ಉತ್ತಮ ವರನನ್ನು ಹುಡುಕಿ ವಿವಾಹ ಮಾಡು. ಹೀಗೆ ಮಾಡುವುದರಿಂದ ಗಂಗಾ ನದಿಯಲ್ಲಿ ಮಿಂದು ಸಾವಿರಾರು ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ. ಹಣಕ್ಕಾಗಿ ಮಗಳನ್ನು ವಿಕ್ರಯ ಮಾಡುವುದು ಶುದ್ಧ ತಪ್ಪು. ನಿನ್ನ ಕೈಲಾದಷ್ಟು ಹಣ ಖರ್ಚು ಮಾಡಿ ವಿವಾಹ ಮಾಡಿಕೊಟ್ಟರೂ ಪರವಾಗಿಲ್ಲ. ಆಗ ನಿನಗೆ ಕನ್ಯಾದಾನ ಮಾಡಿದ ಪುಣ್ಯ ದೊರಕುತ್ತದೆ. ಸುವೀರನಿಗೆ ಸನ್ಯಾಸಿಯ ಮಾತುಗಳು ಉತ್ತೇಜನ ಮತ್ತು ರುಚಿ ಎನಿಸಲಿಲ್ಲ. ಮುನಿವರ್ಯರೇ, ನಿಮ್ಮ ಮಾತುಗಳು ನನಗೆ ಸೂಕ್ತ ಸರಿ ಎಂದು ಕಾಣಿಸುತ್ತಿಲ್ಲ. ಭಗವಂತ ಮನುಷ್ಯನ ಸೃಷ್ಟಿ ಮಾಡಿ ಶರೀರ ನೀಡಿರುವುದು ಕೇವಲ ಸುಖ ಅನುಭವಿಸಲು ಎಂದು ನಾನು ಭಾವಿಸುತ್ತೇನೆ. ಅನೇಕ ಜನ್ಮಗಳನ್ನು ಸಹ ನೀಡಿದ್ದಾನೆ. ದಾನ ಧರ್ಮಗಳನ್ನು ಮಾಡುವುದರಿಂದ ಯಾವ ಮುಕ್ತಿ ಪುಣ್ಯ ಲಭಿಸುತ್ತದೆ? ಭೂಲೋಕದಲ್ಲಿ ಜನಿಸಿದ ಮಾನವರು ಕಷ್ಟಪಟ್ಟು ದುಡಿದು ಮನೆ ಕಟ್ಟಿ ಹಣ ಸಂಪಾದನೆ ಮಾಡಿ ವಿವಾಹ ಮಾಡಿಕೊಂಡು ಸುಖವಾಗಿರಬೇಕು. ಈ ರೀತಿ ಮಾಡುವುದು ಸುಖ ಅಲ್ಲವೇ? ಶರೀರ ಗಟ್ಟಿಯಾಗಿ ಶಕ್ತಿ ಬಲದಿಂದ ಇರುವ ತನಕ ಮಾತ್ರ ಸುಖ ಅಲ್ಲವೇ? ಅವನು ಏನು ಬೇಕಾದರೂ ಮಾಡಬಲ್ಲ. ದೇಹದ ಸೌಖ್ಯ ಇಲ್ಲದ ವ್ಯಕ್ತಿ ಯಾವ ಕೆಲಸವನ್ನು ಸಹ ಮಾಡಲಾರ. ನೀವು ಹೇಳುವುದು ಸರಿ, ಸೂಕ್ತ ಅಲ್ಲ ಎಂದು ನಾನು ಭಾವಿಸುತ್ತೇನೆ. ನಾನು ಬಯಸಿದ ಹಣ ನೀಡುವ ವ್ಯಕ್ತಿಗೆ ನಾನು ನನ್ನ ಮಗಳನ್ನು ಕನ್ಯಾದಾನ ಮಾಡುತ್ತೇನೆ. ನೀವು ನಿಮ್ಮ ದಾರಿಯನ್ನು ಹಿಡಿದು ಮುಂದೆ ಸಾಗಿ. ಸನ್ಯಾಸಿಯು ಸುವೀರನ ಮಾತುಗಳಿಂದ ಬೇಸರಗೊಂಡನು. ಅವನು ಇಂತಹ ಮೂರ್ಖನಿಗೆ ಯಾವ ಮಾತು ಹೇಳುವುದು ಸರಿಯಲ್ಲ ಎಂದು ಭಾವಿಸಿ ತನ್ನ ದಾರಿಯನ್ನು ಹಿಡಿದು ಹೊರಟು ಹೋದನು. ಕಾಲಕ್ರಮೇಣ ಸುವೀರನಿಗೆ ವೃದ್ಧಾಪ್ಯ ಆವರಿಸಿಕೊಂಡಿತು. ಅವನು ಒಂದು ದಿನ ತನ್ನ ಜೀವವನ್ನು ತೊರೆದನು. ಯಮಭಟರು ಬಂದು ಸುವೀರನನ್ನು ಕರೆದುಕೊಂಡು ನರಕಲೋಕದಲ್ಲಿ ಬಿಟ್ಟರು. ಅವನಿಗೆ ಅಸಿಪತ್ರ ಎನ್ನುವ ಶಿಕ್ಷೆಗೆ ತಳ್ಳಿದರು. ಸುವೀರನು ತನ್ನ ಮಗಳನ್ನು ಹಣಕ್ಕಾಗಿ ವಿಕ್ರಯ ಮಾರಾಟ ಮಾಡಿದರಿಂದ ಅವನಿಗೆ ನರಕಲೋಕ ಪ್ರಾಪ್ತವಾಯಿತು. ಅವನ ತಂದೆ ಶ್ರುತಕೀರ್ತಿ ಸ್ವರ್ಗದಲ್ಲಿ ಇದ್ದನು. ಅವನು ಅತ್ಯಂತ ಉತ್ತಮ ಗುಣವಂತ. ಆದರೆ ಮಗನು ಮಾಡಿದ ಪಾಪದಿಂದ ಅವನನ್ನು ಸ್ವರ್ಗದಿಂದ ನರಕಲೋಕಕ್ಕೆ ಕರೆತರಲಾಯಿತು. ಅವನ ತಂದೆ ಅತ್ಯಂತ ಉತ್ತಮ ರಾಜನಾಗಿ ಕಾರ್ಯನಿರ್ವಹಿಸಿ ಕೀರ್ತಿವಂತನಾಗಿ ಬಾಳಿ ಬದುಕಿದವನು.
ಶ್ರುತಕೀರ್ತಿಗೆ ತನ್ನ ಪಾಡು ಕಂಡು ಕನಿಕರ ಉಂಟಾಯಿತು. ತಾನು ಎಂತಹ ರಾಜ, ಪ್ರಜೆಗಳಿಂದ ಹೊಗಳಿಸಿಕೊಂಡು ಉತ್ತಮ ರಾಜ ಎಂದು ಹೆಸರುಗಳಿಸಿದವನು. ಜನರಿಗೆ ಅನೇಕ ಅನುಕೂಲಗಳನ್ನು ಮಾಡಿ ರಾಜನ ಪಟ್ಟದಲ್ಲಿ ಕುಳಿತಿದ್ದೆ. ಆದರೆ ತನಗೆ ಇಂತಹ ಪಾಡು ಬರಲು ಕಾರಣವೇನು? ತಾನು ಯಮಧರ್ಮರಾಜನ ಬಳಿಗೆ ತೆರಳಿ ತನಗೆ ಒದಗಿದ ಕಷ್ಟದ ಬಗ್ಗೆ ಹೇಳಿಕೊಳ್ಳಬೇಕು. ತನ್ನ ದುಃಖಕ್ಕೆ ಕಾರಣವಾದ ಸಂಗತಿ ಯಾವುದು ಎಂದು ಪ್ರಶ್ನಿಸಬೇಕು ಎಂದು ನಿಶ್ಚಯಿಸಿದನು. ಯಮಧರ್ಮ, ನನ್ನ ಈ ಸ್ಥಿತಿ ಪರಿಸ್ಥಿತಿಗೆ ಕಾರಣವೇನು? ನೀನು ಮಹಾನ್ ಜ್ಞಾನಿ. ನಾನು ರಾಜನಾಗಿ ಉತ್ತಮ ಕಾರ್ಯ ನಿರ್ವಹಿಸಿರುವೆನು. ನಾನು ಅನೇಕ ದಾನ ಧರ್ಮಗಳನ್ನು ಮಾಡಿರುವೆನು. ಪ್ರಜೆಗಳಿಗೆ ಅನುಗುಣವಾಗಿ ರಾಜ್ಯಭಾರ ಮಾಡಿರುವೆನು. ನಾನು ತೀರಿಕೊಂಡ ಬಳಿಕ ನಿಮ್ಮ ಭಟರು ನನ್ನನ್ನು ಸ್ವರ್ಗಕ್ಕೆ ರವಾನಿಸಿದರು. ಈಗ ಪುನಃ ನನ್ನನ್ನು ನರಕಕ್ಕೆ ಕರೆತರಲು ಕಾರಣವೇನು? ಶ್ರುತಕೀರ್ತಿ, ನೀನು ಉತ್ತಮ ರಾಜ. ನಿನ್ನ ಕಾಲದಲ್ಲಿ ನೀನು ಯಾವ ತಪ್ಪುಗಳನ್ನೂ ಮಾಡಿಲ್ಲ. ಆದರೆ ನಿನ್ನ ವಂಶದ ಸುವೀರ ಹಣದ ಆಸೆಗಾಗಿ ತನ್ನ ಮಗಳನ್ನು ಮುನಿಕುಮಾರನಿಗೆ ಕನ್ಯಾದಾನ ಮಾಡಿ ಹಣ ಪಡೆದುಕೊಂಡಿದ್ದಾನೆ. ಅವನು ದುರಾಚಾರಿ. ತನ್ನ ಪಿತೃಗಳಿಗೆ ತರ್ಪಣೆ ಮಾಡಲಿಲ್ಲ. ಮಾರಾಟ ಮಾಡಿ ಬಂದ ಹಣದಿಂದ ತನ್ನ ಬದುಕು ನಡೆಸಿದ್ದಾನೆ. ಅವನು ಮಾಡಿದ ಪಾಪಗಳಿಂದ ನೀನು ಇಂದು ಸ್ವರ್ಗದಿಂದ ನರಕಕ್ಕೆ ಬಂದಿರುವೆ. ಆದರೆ ನೀನು ಗುಣವಂತ. ನಿನಗೆ ಈಗಲೂ ನರಕದಿಂದ ಪಾರಾಗಲು ಒಂದು ದಾರಿ ಇದೆ. ನೀನು ಕೂಡಲೇ ನಿನ್ನ ದೇಹದ ರೂಪದಲ್ಲಿಯೇ ಭೂಲೋಕಕ್ಕೆ ತೆರಳು. ನರ್ಮದಾ ನದಿ ತೀರದಲ್ಲಿ ಸುವೀರನ ಪತ್ನಿ ಮತ್ತು ಇನ್ನೊಬ್ಬ ಮಗಳು ವಾಸ ಮಾಡುತ್ತಿದ್ದಾರೆ. ನೀನು ಕಾರ್ತೀಕ ಮಾಸದಲ್ಲಿ ಸುವೀರನ ಮಗಳನ್ನು ಉತ್ತಮ ಸತ್ಕುಲ ಸಂಜಾತ ಮುನಿಕುಮಾರನಿಗೆ ವಿವಾಹ ಮಾಡಿಕೊಡು. ಅದು ಕನ್ಯಾದಾನ ಆಗಬೇಕು, ಕನ್ಯಾ ವಿಕ್ರಯ ಆಗಬಾರದು. ಮದುವೆಯ ಸಮಯದಲ್ಲಿ ವಧು ಸಾಲಂಕೃತಳಾಗಿರಬೇಕು. ನೀನು ಈ ರೀತಿ ಮಾಡುವುದರಿಂದ ನಿನಗೆ ನರಕದಿಂದ ಮುಕ್ತಿ, ನಿನ್ನ ಪಿತೃಗಳಿಗೂ ಮೋಕ್ಷ ಲಭಿಸುತ್ತದೆ. ಶ್ರುತಕೀರ್ತಿ ಯಮಧರ್ಮರಾಜನ ಅಣತಿಯಂತೆ ನರ್ಮದಾ ತೀರಕ್ಕೆ ಬಂದನು. ಅಲ್ಲಿ ಒಬ್ಬ ಮುನಿಕುಮಾರನನ್ನು ಹುಡುಕಿ ಸುವೀರನ ಎರಡನೆಯ ಮಗಳಿಗೆ ವಿವಾಹ ಮಾಡಿಸಿದನು. ವಧುವಿಗೆ ಕನ್ಯಾದಾನ ಮಾಡುವ ಸಮಯದಲ್ಲಿ ಬಂಗಾರದ ಆಭರಣಗಳನ್ನು ನೀಡಲಾಯಿತು. ವಿವಾಹದ ಸಮಯದಲ್ಲಿ ಬ್ರಾಹ್ಮಣರಿಗೆ ಭೂರಿ ಭೋಜನ ದಾನಗಳನ್ನು ಮಾಡಲಾಯಿತು. ಮುನಿಕುಮಾರನು ಅತ್ಯಂತ ಸದ್ಗುಣ ಸಂಪನ್ನ, ತಂದೆ ತಾಯಿಗಳನ್ನು ದೈವದಂತೆ ಭಾವಿಸುತ್ತಾನೆ. ಹೀಗೆ ಶ್ರುತಕೀರ್ತಿ ಕನ್ಯಾದಾನ ಮಾಡಿದನು, ಕನ್ಯಾದಾನದ ಪುಣ್ಯ ಗಳಿಸಿಕೊಂಡನು. ಹೀಗೆ ಸುವೀರ, ಶ್ರುತಕೀರ್ತಿ ಮತ್ತು ಅವನ ವಂಶದ ಜನರು ಸ್ವರ್ಗಲೋಕಕ್ಕೆ ತೆರಳಿದರು ಎಂಬಲ್ಲಿಗೆ 13ನೆಯ ಅಧ್ಯಾಯ ಮುಗಿಯಿತು.